ಕಿರಿಕ್ ಕೀರ್ತಿ ದುಡ್ಡಿಗೋಸ್ಕರ ಚಾನಲ್ ಇಂದ ಚಾನಲ್ಗೆ ಕೋತಿ ತರ ಜಂಪ್ ಆಗುವಂತ ಓತಿ ಖ್ಯಾತ. ನಮ್ ಸಮಾಜದಲ್ಲಿ ಯಾರಾದ್ರೂ ಒಬ್ಬ ಮುಸ್ಲಿಂ ಹುಡುಗ ಕೊಲೆನೋ ಅಥವಾ ಏನಾದ್ರೂ ಸಮಾಜಘಾತುಕ ಕೆಲಸ ಮಾಡಿದ್ರೆ ಇಡೀ ಸಮುದಾಯವನ್ನ, ಅಂದ್ರೆ ಇಡೀ ಮುಸ್ಲಿಂ ಸಮುದಾಯವನ್ನೇ ದೂಷಿಸುವಂತಹ ಕೋತ್ ನನ್ ಮಕ್ಕಳು ನೀವು. ಹೀಗಿರುವಾಗ ಸೌಜನ್ಯಾಳ ಅತ್ಯಾಚಾರ ಮತ್ತು ಕೊಲೆ ಧರ್ಮಸ್ಥಳದಲ್ಲಿ ನಡೆದಿದೆ. ನಡೆದಿರುವಂತಹ ಘಟನೆ ಯಾವ ಸ್ಥಳದಲ್ಲಿ ನಡೆದಿರುತ್ತೆ ಆ ಹೆಸರನ್ನ ತಗೊಳ್ದೆ ಪಾಕಿಸ್ತಾನದ ಹೆಸರನ್ನ ತಗೊಳ್ಬೇಕಿತ್ತಾ? ಆಗ ತಗೊಂಡಿದ್ರೆ ನಿಮ್ಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತಿತ್ತೇನೋ. ಆದ್ರೆ ಈ ಘಟನೆ ಅಂದ್ರೆ ಅತ್ಯಾಚಾರ ಮತ್ತು ಕೊಲೆ ಸೌಜನ್ಯಾಳದ ಏನಾಗಿದೆ ಧರ್ಮಸ್ಥಳ, ಆ ಹೆಸರನ್ನ ತಗೊಳೋದಕ್ಕೆ ನಿಮ್ಗೆಲ್ಲ ಬೆಂಕಿ ಬಿದ್ದುಬಿಟ್ಟಿದ್ಯಾ ಹಿಂದೆ?
ಲೋ ಕೀರ್ತಿ, ನೀನು ಬಾಯಿಗೆ ಬಂದಂಗೆ ಮಾತಾಡ್ತೀಯಲ್ಲ, ನಿನಗೆ ಸೌಜನ್ಯನ ವಿಚಾರ ಏನು ಗೊತ್ತು ನಿನಗೆ? ನಿನ್ನೆ ಮೊನ್ನೆ ಬಂದು ನೀನು ಅದು ಹಂಗಾಗಿದೆ ಇದು ಹಿಂಗಾಗಿದೆ ಅಂತ ಅಂತೀಯಲ್ಲ, ನಿನಗೇನಾದರೂ ವಿಷಯ ಗೊತ್ತಾ? ಹನ್ನೆರಡು ವರ್ಷದಿಂದ ಗೊತ್ತಾಗದ ವಿಚಾರ ನೀ ಇವ ಈಗ ನಿನ್ನೆ ಮೊನ್ನೆ ಗೊತ್ತಾಯ್ತಾ ನಿನಗೆ? ಎಂಥ ದೊಡ್ಡ ಕಳ್ಳನೋ ನೀನು, ಲೋಫರ್ ನನ್ನ ಮಗನೇ. ಏನು ಬ ಮಾತಾಡ್ತಾ ಇದೀಯ ಸೌಜನ್ಯನ ಬಗ್ಗೆ ನೀನು? ಏನು ಗೊತ್ತು ಅಂತ ಮಾತಾಡ್ತಾ ಇದ್ದೀಯಾ ಲೋಫರ್ ನನ್ನ ಮಗನೇ? ಯಾಕೆ ನಿಮ್ಮ ಅಕ್ಕ ತಂಗಿರ್ಗಾಗಿದ್ದರೆ, ನಿನ್ನ ತಂಗಿಗೆ ಏನಾರು ಆಗಿದ್ರೆ, ತಂಗಿ ಇದೆಯಾ ನಿನಗೆ? ಇದೇನೋ ಅಕ್ಕ ತಂಗಿರಿದ್ರೆ ಹೇಳೋ ನಿನಗೆ. ಬೋಳಿ ಮಗನೇ, ಅದು ಕೈ ಉಗುರು ತಾಗೈತೆ, ಅದು ಹಂಗೆ ತಾಗೈತೆ ಹಿಂಗೆ ತಾಗೈತೆ, ನಾವು ಇದ್ದವ್ರಿಗೆ ಗೊತ್ತು ಕಣೋ ಅದು ಏನಾಗಿದೆ ಎತ್ತು ಅಂತ, ನಿನಗೆ ಗೊತ್ತಾಗಲ್ಲ. ಹೋಗು, ಮೊನ್ನೆ ಚಂದನ್ ಶರ್ಮಾ ಒಂದು ಇದು ನ್ಯೂಸ್ ಹೇಳಿದ್ರಲ್ಲ, ಕೇಳ್ಕೊ ಏನು ಅಂತ. ವಿಷಯ ತಿಳ್ಕೊಳ್ಳೋದೇನೆ ಬಾಯಿಗೆ ಬಂದಂಗೆ ಮಾತಾಡಬೇಡ ನೀನು. ನಿನ್ಗೆ ಗೊತ್ತಿಲ್ಲದೇನೆ ಯಾಕೆ ಮಾತಾಡ್ತೀಯ ಹಿಂಗೆಲ್ಲ? ಮೊನ್ನೆ ಒಂದು ಸರಿ ಉಗ್ದಿದ್ದೀನಿ, ನಿನಗೆ ಎಷ್ಟು ಉಗ್ದ್ರು ಮಾನ ಮರ್ಯಾದಿಲ್ಲ ಅನಿಸುತ್ತೆ. ನಾನು ಯಾರು ಅಂತ ನಿರಂಜನ್ ಕೇಳೋ, ಲೋಫರ್ ನನ್ನ ಮಗನೇ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ನೀನೇನು ಮನುಷ್ಯನ ನೀನು? ಏನು ದೊಡ್ಡದಾಗಿ ಕೂತ್ಕೊಂಡು ಮಾತಾಡಿದ್ರೆ ಆಗೋಯ್ತಾ ನೀನು ಮೈಕ್ ಮುಂದೆ? ಏನು ದೊಡ್ಡ ಯೂಟ್ಯೂಬರ್ಸ ನೀನು? ಹೊತ್ತಿ ಉರಿತೈತೆ, ಇವನು ದೊಡ್ಡದಾಗಿ ಮಾತಾಡ್ತಾನೆ. ಏನು ಸಿ ಐ ಡಿ ಇನ್ಸ್ಪೆಕ್ಟ್ರ್ ಇವನು? ಹೋಗೋ ಯೋಗೀಶನ್ ಕೇಳೋ ಏನಾಗಿತ್ತು ಅಂತ. ತಲೆ ಬುಡ ಗೊತ್ತಿಲ್ಲದೇನೆ ಮಾತಾಡ್ತಾನೆ. ನಿನ್ನ ತಾಕತ್ತಿದ್ರೆ ನಮ್ಗಳ ಮುಂದೆ ಬಾ, ಕೀಳಾಗಿ ಮಾತಾಡ್ತೀಯಲ್ಲ. ಹೆಣ ನೋಡಿಲ್ಲ ಅಥವಾ ಬಾಡಿ ನೋಡಿ ಎಲ್ಲಿದೆ ಏನು ಗೊತ್ತಿಲ್ಲ ಇವನಿಗೆ. ಇವತ್ತು ನಿನ್ನೆ ಮೊನ್ನೆ ಬಂದು ಮಾತಾಡ್ತಾನೆ. ನಿನಗೆ ಎಷ್ಟು ದುಡ್ಡು ಕೊಟ್ಟವ್ರೆ ಮಾತಾಡು ಅಂತ? ಎಲ್ಲರೂ ಮಾತಾಡಿ ಆಯಿತು, ಈಗ ನೀನೊಬ್ಬ ಬಾಕಿ ಇದೆಯಾ ಮಾತಾಡೋಕ್ಕೆ? ಇನ್ನೊಂದು ದಿನ ಅವಳು ವಿರುದ್ಧವಾಗಿ ಮಾತಾಡಿದ್ರೆ ಮಗನೇ, ನೀನು ಸಿಕ್ಕದಲ್ಲಿ ನಿನಗೆ ಎಕ್ಕಡ ಕಳ್ಕೊಂಡು ಹೊಡಿತೀವಿ, ಎಕ್ಕಡದಲ್ಲಿ ಹಾರ ಹಾಕ್ತೀವಿ. ಬೋಳಿ ಮಗನೇ, ಮಾನ ಮರ್ಯಾದೆಯಲ್ಲಿ ಈಗ ಕೂತ್ಕೋ. ಆ ಉಗುರು ಇಲ್ಲಿ ತಾಕ್ತಂತೆ, ಈ ಉಗುರು ಅಲ್ಲಿ ತಾಕ್ತಂತೆ. ಯಾವ ಉಗುರು ತಾಗೋದು? ಯಾವ ಉಗುರು? ಅವಳು ಮೈ ನೋಡಿದ್ಯಾ ನೀನು? ನೋಡಿದ್ಯೇನೋ? ಇವತ್ತಿಗೂ ಕಣ್ಣೀರು ಬರುತ್ತೆ ನಮಗೆ, ಈ ದಿನಕ್ಕೂ ಕಣ್ಣೀರು ಬರುತ್ತೆ ಅವಳು ನೆನೆಸ್ಕೊಂಡ್ರೆ.
ಜಡ್ಜ್ಮೆಂಟ್ ಕಾಪಿಯನ್ನ ಇಟ್ಕೊಂಡು ಏನೋ ಸಾಧನೆ ಮಾಡ್ಬಿಡ್ತೀನಿ ಅಂದಾಗ ಎಷ್ಟು ಜನ ಹೆಣ್ಣು ಮಕ್ಕಳು ನಿಮಗೆ ಛೀಮಾರಿ ಹಾಕಿದ್ರು. ಕಿರಿಕ್ ಕೀರ್ತಿಯವರು ಹದಿಮೂರು ವರ್ಷಗಳಿಂದ ನಾನು ನೋಡ್ತಾ ಬರ್ತಾ ಇದ್ದೀನಿ. ಹದಿಮೂರು ವರ್ಷಗಳಿಂದ ಒಂದಾದ್ರೂ ಸರಿಯಾಗಿ ಮಾಡಿದ್ದೀರಾ? ಒಂದಾದ್ರೂ? ಈಗ ಸಿನಿಮಾ ಫೀಲ್ಡ್ಗೆ ಹೋಗ್ತಾ ಇದ್ದಾರಂತೆ, ಸಿನಿಮಾ ನಿರ್ಮಾಣ ಮಾಡ್ತಾ ಇದ್ದಾರಂತೆ, ಅವರು ಕೊಟ್ಟಿರುವಂತ ಹಣಕ್ಕೆ ಮೋಸ ಮಾಡೋದಿಲ್ವಂತೆ, ಎಲ್ಲರಿಗೂ ಹಣ ತಲುಪಿಸ್ತಾರಂತೆ, ಸಿನಿಮಾ ಫೀಲ್ಡ್ಗೆ ಹೋಗಿ ಎಲ್ಲಿ ಕಳೆದಿದ್ದೀನೋ ಅಲ್ಲೇ ಪಡಿಬೇಕು ಅಂತ ಹೇಳ್ತಾ ಇರುವಂತ ವಿಡಿಯೋ. ಕಿರಿಕ್ ಕೀರ್ತಿಯವರು ಯಾವ ವಿಚಾರವನ್ನ ಕರೆಕ್ಟಾಗಿ ಮಾಡಿದ್ದಾರೆ, ಯಾವ ವಿಚಾರವನ್ನ ಗುರಿ ತಲುಪಿದ್ದಾರೆ? ಒಬ್ಬ ಪತ್ರಕರ್ತನಾಗಿ ಸರಿಯಾಗಿ ಪತ್ರಕರ್ತನೂ ಆಗ್ಲಿಲ್ಲ. ಅಲ್ಲಿ ಯಾವುದೋ ಒಂದು ಟಿ ವಿ ವಿಕ್ರಮ ಅಂತ ಹೋಗ್ಬಿಟ್ಟು ಒಂದು ಯೂಟ್ಯೂಬ್ ಚಾನೆಲ್ಗೆ ಹೋಗ್ಬಿಟ್ಟು ಅಲ್ಲಿ ಹಿಂದೂ ಮುಸ್ಲಿಂ ಬಗ್ಗೆ ದ್ವೇಷವನ್ನು ತುಂಬುವಂತ ಕೆಲಸ ಮಾಡಿದ್ವಿ, ಮುಸ್ಲಿಮರನ್ನ ಟಾರ್ಗೆಟ್ ಮಾಡ್ಕೊಂಡ್ವಿ, ಹಿಜಾಬ್ ಬಗ್ಗೆ ಮಾತಾಡಿದ್ರಿ, ಮತ್ತೊಂದ್ರ ಬಗ್ಗೆ ಮಾತಾಡಿದ್ರಿ, ಏನೆಲ್ಲ ಮಾತಾಡಿ ಅಲ್ಲಿಯೂ ಸಹ ವಿರೋಧವನ್ನ ಕಟ್ಕೊಂಡ್ರಿ. ಹೊರಗಡೆ ಬಂದ್ರಿ, ವೈಯಕ್ತಿಕ ಜೀವನದ ಸಮಸ್ಯೆಗಳನ್ನ ಹೇಳ್ಕೊಂಡ್ವಿ, ಕಮೆಂಟ್ ಬಾಕ್ಸ್ ಅನ್ನ ಬ್ಲಾಕ್ ಮಾಡ್ಕೊಂಡ್ರಿ, ಕಣ್ಣೀರ್ ಹಾಕಿದ್ರಿ, ಎಲ್ಲವನ್ನೂ ಮಾಡಿದ್ರಿ. ಕೊನೆಗೆ ಮಾಡಿದ್ದೇನು? ಸೌಜನ್ಯ ವಿಚಾರವನ್ನ ತೆಗೆದುಕೊಂಡು ಬಂದು ನಾನು ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಷ್ಟು ಚೀಮಾರಿ ಹಾಕಿಸ್ಕೊಂಡ್ರಿ ಕಿರಿಕ್ ಕೀರ್ತಿ ಅವರೇ. ಇನ್ನೂ ಬುದ್ಧಿ ಬಂದಿಲ್ಲ. ಈಗ ನೋಡಿದ್ರೆ ಗ್ಯಾರಂಟಿ ನ್ಯೂಸ್ನಲ್ಲಿ ಒಂದು ಏನೋ ನಿರೂಪಕರಾಗಿದ್ದೀರಿ ಅಂತೇಳಿ ಅಡ್ವರ್ಟೈಸ್ಮೆಂಟ್ ಬಂತು, ಅಲ್ಲಿ ಕೈ ಕೊಟ್ರಿ. ಈಗ ಮತ್ತೊಮ್ಮೆ ಸಿನಿಮಾ ಮಾಡ್ತೇನೆ, ನನಗೆ ಆ ರೀತಿ ಆಗಿದೆ ಈ ರೀತಿ ಆಗಿದೆ ಅಂತೇಳಿ ವಿಡಿಯೋ ಮಾಡಿ ಹಾಕ್ತಿರಲ್ಲ. ಸೌಜನ್ಯ ವಿಚಾರಕ್ಕೆ ಬಂದ್ರೆ ನಿಮ್ಮನ್ನ ಸುಮ್ಮನೆ ಬಿಡುತ್ತೇನ್ರಿ? ಸೌಜನ್ಯ ಶಾಪ, ಆ ಸೌಜನ್ಯ ಶಾಪದಿಂದಲೇ ಇವತ್ತು ನಿಮ್ಮ ಮನಸ್ಸಿನಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇರುವಂಥದ್ದು. ಸೌಜನ್ಯ ವಿಚಾರದಲ್ಲಿ ದಾರಿ ತಪ್ಪಿಸಕ್ಕೆ ಬಂದಿರೋರು ಎಲ್ಲರ ವಿಚಾರಗಳು ಇದೇ ರೀತಿ ಆಗ್ತಾ ಇರುವಂಥದ್ದು. ಸೌಜನ್ಯ ಎಂಬ ಹೆಣ್ಣುಮಗಳು ಅವರು ನಮ್ಮನ್ನು ಅಗಲಿದ್ದಾರೆ, ಹದಿಮೂರು ವರ್ಷದಿಂದ ಅಗಲಿದ್ದಾರೆ. ಆದರೆ ಅವರ ಶಕ್ತಿ ಏನಿದೆಯಲ್ಲ, ನಿಮ್ಮಂಥವರು ದಾರಿ ತಪ್ಪಿಸಕ್ ಬಂದಾಗ ನಿಮ್ಮಂಥವರಿಗೆ ಪಾಠ ಕಲಿಸ್ತಾನೆ ಇದೆ. ಅದು ಮಾನಸಿಕವಾಗಿ ಕಲಿಸ್ತಾ ಇರುವಂಥದ್ದು. ನೀವು ಪಂಜುರ್ಲಿ ದೇವರ ಹತ್ರ ಹೋಗಿ ಬೇಡ್ಕೊಂಡ್ರು, ಮತ್ಯಾವುದೋ ದೇವಸ್ಥಾನಕ್ಕೆ ಹೋಗಿ ನೀವು ಬೇಡ್ಕೊಂಡ್ರು, ನೀವು ಸೌಜನ್ಯ ವಿಚಾರದಲ್ಲಿ ದಾರಿ ತಪ್ಪಿಸುವಂತಹ ಕೆಲಸ ಮಾಡಿದ್ರಲ್ಲ, ಅದನ್ನು ಯಾವ ದೇವರು ಕ್ಷಮಿಸೋದಿಲ್ಲ ರೀ, ಯಾವ ದೇವರು ಕ್ಷಮಿಸೋದಿಲ್ಲ. ಯಾರೂ ನಿಮ್ಮನ್ನು ನಂಬಲ್ಲ. ನೀವೇ ಹೇಳ್ಕೊಂಡಿದ್ದೀರಲ್ಲ, ಒಂದಷ್ಟು ಜನ ವಿರೋಧ ಮಾಡಿದ್ರು, ನನ್ನ ಫಾಲೋವರ್ಸ್ ಇಷ್ಟು ಲಕ್ಷ ಇದ್ದಾರೆ, ಅಷ್ಟನ್ನು ಒಂದಷ್ಟು ಜನ ಹೋದ್ರು ಅಂತ. ಅಷ್ಟು ಜನ ಹೋದ್ರಲ್ಲ, ಅದು ನಿಮ್ಮ ಹಿನ್ನಡೆ. ಅಷ್ಟು ಜನ ನಿಮ್ಮ ಮೇಲೆ ಬೇಸರ ವ್ಯಕ್ತಪಡಿಸ್ಕೊಂಡು ಹೊರಗಡೆ ಹೋದ್ರಲ್ಲ, ನಿಮಗೆ ಛೀಮಾರಿ ಹಾಕಿದ್ರಲ್ಲ, ಅಷ್ಟು ಜನರ ಆ ನೋವಿನ ನುಡಿಗಳಿದಾವಲ್ಲ, ಅದು ನಿಮ್ಮ ಏನು ಇವತ್ತು ಅತಂತ್ರವಾಗಿ ಒದ್ದಾಡ್ತಾ ಇದ್ದೀರಲ್ಲ, ಅತಂತ್ರವಾಗಿ ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಯಾವುದು ಮಾಡಿದ್ದೀರಿ?
ಯಾವುದು ಮಾಡಿದ್ದೀರಿ? ಸಮಯ ಚಾನಲ್ ಇದ್ದಾಗ ಯೂಟ್ಯೂಬರ್ಸ್ಗಳಿಗೆ ಟ್ರೈನಿಂಗ್ ಕೊಡ್ತೀನಿ ಎರಡು ಸಾವಿರ ರೂಪಾಯಿ ಅಂದ್ರಿ. ಅದಾದ ನಂತರ ಹುಚ್ಚ ವೆಂಕಟನ ಹಿಡ್ಕೊಂಬಂದ್ರಿ, ಅವ್ರನ್ನೇ ಫೇಮಸ್ ಮಾಡಲಿಕ್ಕೆ ಹೋದ್ರಿ. ಅದಾದ ನಂತರ ನಾನು ಕನ್ನಡದ ಹೋರಾಟಗಾರ ಅಂತೇಳಿ ಕನ್ನಡದ ಬಾವುಟ ಇಟ್ಕೊಂಡು I T ಕಂಪನಿಗಳ ಮುಂದೆ ನಿಂತ್ಕೊಂಡು ಕನ್ನಡಕ್ಕೋಸ್ಕರ ಹೋರಾಟ ಮಾಡೋಣ ಅಂತಂದ್ರಿ, ಬಿಟ್ಟು ಬಿಟ್ರಿ. ಅದಾದ ನಂತರ ಬಿಗ್ ಬಾಸ್ಗೆ ಹೋದ್ರಿ. ಬಿಗ್ ಬಾಸ್ ಬಂದ ತಕ್ಷಣ ಸಿನಿಮಾ ಮಾಡ್ತೀನಿ ಅಂತಂದ್ರಿ. ಅದಾದ ನಂತರ ಚಾನೆಲ್ಗಳಿಗೆ ಹೋಗ್ತೀನಿ ಅಂದ್ರಿ, ಬಿ ಟಿ ವಿಗೆ ಬಂದ್ರಿ. ಬಿ ಟಿ ವಿನಲ್ಲಿ ಅರ್ಧಂಬರ್ಧ ಆಯಿತು. ಅಲ್ಲಿಂದ ಏನು ಮಾಡಿದ್ರಿ? ಯಾವುದೋ ಒಂದು ಯೂಟ್ಯೂಬ್ ಚಾನಲ್ಗೆ ಹೋದ್ರಿ. ಈಗ ಏನು ಮಾಡ್ತಾ ಇದ್ದೀರಿ? ಸೌಜನ್ಯ ವಿಚಾರ ತೆಗೆದಾದ್ಮೇಲೆ ಏನು ಮಾಡ್ತಾ ಇದ್ದೀರಿ? ಸಮೀರನ್ನ ಬೈದ್ರಿ, ಸಮೀರ್ ದನಿ ಎತ್ತದ ಅವರನ್ನ ಬೈತಾ ಇದ್ರಿ, ಹೋರಾಟಗಾರರನ್ನ ಬೈಕಂತ ಹೋರಾಡಿದ್ರಿ, ಸೌಜನ್ಯ ದಾರಿ ತಪ್ಸೋ ಹೋರಾಟವನ್ನು ದಾರಿ ತಪ್ಸೋದಿಕ್ಕೆ ಹೋದ್ರಿ. ಇವತ್ತೇನಾಗ್ತಾ ಇದೆ? ಹೆಣ್ಣು ಮಕ್ಕಳ ಮುಂದೆ ಹೆಣ್ಣು ಮಕ್ಕಳಿಂದ ಛೀಮಾರಿ ಹಾಕಿಸ್ಕೊಂಡಾದ್ಮೇಲೆ ಈಗ ನಾನು ಸಿನಿಮಾ ಮಾಡ್ಬಿಡ್ತೀನಿ, ನಾನು ಗೆದ್ದು ಬಿಡ್ತೀನಿ, ನಾನು ಇಷ್ಟು ಜನಕ್ಕೆ ಸಾಲ ಕೊಡಬೇಕು, ಆ ಸಾಲವನ್ನು ತೀರಿಸ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇದು ಹಿನ್ನಡೆ ಅಲ್ವಾ ನಿಮಗೆ? ಯಾವ ವ್ಯಕ್ತಿ ಯಾವ ವ್ಯಕ್ತಿಗೆ ಸಾಲ ಇರಲ್ಲ ಅವನೇ ದೊಡ್ಡ ಶ್ರೀಮಂತ. ಯಾವ ವ್ಯಕ್ತಿಗೆ ಸಾಲ ಇಲ್ಲದೆ ಬದುಕ್ತಾರಲ್ಲ ಅವನು ದೊಡ್ಡ ಶ್ರೀಮಂತ, ಅಂಬಾನಿಗಿಂತ ಶ್ರೀಮಂತ ಅವನು. ಕಿರಿಕ್ ಕೀರ್ತಿಯವರು ತಮ್ಮ ವೈಯಕ್ತಿಕ ಜೀವನವನ್ನು ಹಾಳು ಮಾಡ್ಕೊಳ್ಳೋದಲ್ಲದೆ ಇಲ್ಲಿ ಏನು ಸಾಮಾಜಿಕ ಜೀವನದಲ್ಲಿ ಸಹ ಹಾಳು ಮಾಡಿಕೊಂಡು ಈಗ ಚಿತ್ರ ನಿರ್ಮಾಣಕ್ಕೆ ಮಾಡ್ತೀನಿ, ಚಿತ್ರ ಮಾಡ್ತೀನಿ ಅಂತೇಳಿ ಪಂಜುರ್ಲಿ ದೇವರ ಹತ್ರ ಹೋದ್ರು ಅಷ್ಟೇ, ಮತ್ತೊಂದು ಕಡೆ ಹೋದ್ರು ಅಷ್ಟೇ, ಮಂಜುನಾಥ ಸ್ವಾಮಿ ಹತ್ರ ಹೋದ್ರು ಅಷ್ಟೇ, ತಿರುಪತಿಗೆ ಹೋದ್ರು ಅಷ್ಟೇ, ಏನು ಮಂತ್ರಾಲಯಕ್ಕೆ ಹೋದ್ರು ಅಷ್ಟೇ. ಮಂತ್ರಾಲಯಕ್ಕೆ ಹೋಗಿ ನೀವು ಇನ್ನೊಬ್ರು ಯಾರೋ ಇಬ್ರು ಸೇರ್ಕೊಂಡು ಏನೋ ಇವು ಇದರಲ್ಲಿ ಯಾವುದೋ ಒಂದು ಚಾನಲಲ್ಲಿ ಇದು ಮಾಡ್ತಾರಲ್ಲ, ನೀವಿಬ್ರು ಸೇರಿ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತೀವಿ ಅಂತ ಹೋದ್ರಲ್ಲ, ಅದನ್ನೂ ಸಹ ಅರ್ಧಂಬರ್ಧ ಬಿಟ್ಬಿಟ್ರಿ, ಅದನ್ನೂ ಸಹ ಅರ್ಧಂಬರ್ಧ ಬಿಟ್ರಿ. ಇವನ್ನೆಲ್ಲ ನಾವು ಗಮನಿಸ್ತಾ ಇದ್ವಿ ಕಿರಿಕ್ ಕೀರ್ತಿ ಅವರೇ. ದಯಮಾಡಿ ಸೌಜನ್ಯ ವಿಚಾರಕ್ಕೆ ಬಂದು ಬಹಳಷ್ಟು ತಪ್ಪು ಮಾಡಿಕೊಂಡು ಇವತ್ತು ನಾನು ಈ ತರ ಅತಂತ್ರವಾಗಿದ್ದೀನಿ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಸೌಜನ್ಯ ಕೊಡ್ತಾ ಇರುವಂತಹ ಶಾಪದಿಂದ. ಇದನ್ನ ಮರೆಯಕ್ಕೆ ಹೋಗ್ಬೇಡಿ. ಸೌಜನ್ಯ ಎಂಬ ಹೆಣ್ಣುಮಗಳು ದೇವತೆ ಇದ್ದ ಹಾಗೆ ಎಲ್ಲರ ಮನಸ್ಸು ಇವತ್ತೇನು ಇವತ್ತೇನು ಎಲ್ಲರ ಮನಸ್ಸು ತಳಗುಡ್ತಾ ಇದೆಯಲ್ಲ, ಯಾರು ಯಾವ ವಿಡಿಯೋ ಹಾಕ್ತಾರೆ, ಯಾವ ಯಾರನ್ನ ಹುಡುಕ್ಬೇಕು, ಆ ವಿಡಿಯೋದಲ್ಲಿ ಏನ್ ಕಂಟೆಂಟ್ ಇದೆ ಹುಡುಕ್ಬೇಕು, ಲಿಂಕ್ ಕಾಪಿ ಮಾಡಬೇಕು, ಅದನ್ನ ಫೈಲ್ ಮಾಡಬೇಕು, ಅವನಿಗೊಂದು ನೋಟಿಸ್ ಕೊಡಬೇಕು, ಆ ಯೂಟ್ಯೂಬ್ ಅನ್ನ ಬಂದ್ ಮಾಡಿಸ್ಬೇಕು, ಅದಕ್ಕೆ ಲಾಯರ್ಗೆ ಇಷ್ಟು ಹಣ ಕೊಡಬೇಕು, ಇವೆಲ್ಲವೂ ಸಹ ಸೌಜನ್ಯ ಶಾಪರಿ. ಅವ್ರಿಗೆ ಅದೇ ಕೆಲಸ ಕೊಟ್ಟಿರುವಂಥದ್ದು, ಅವ್ರಿಗೆ ಅದೇ ಕೆಲಸ ಕೊಟ್ಟಿರೋ ಧ್ವನಿ ಎತ್ತುತ್ತಾ ಇರುವಂಥವ್ರು ಧ್ವನಿ ಎತ್ತುತ್ತಾನೆ ಇದ್ದಾರೆ. ಹದಿಮೂರು ವರ್ಷಗಳ ಧ್ವನಿ ಎತ್ತುತ್ತಾನೆ ಇದ್ದಾರೆ. ಸಮೀರ್ನ ಬಾಯಿ ಮುಚ್ಚಿರ್ಬೋದು, ಅಕ್ಷರ ಮೀಡಿಯಾ ಬಾಯಿ ಮುಚ್ಚಿಸುವಂತ ಪ್ರಯತ್ನ ಮಾಡಿರ್ಬೋದು, ಕುಡ್ಲಾರಾಮ್ ಪೇಜ್ ಬಾಯಿ ಮುಚ್ಚಿಸುವಂತ ಪ್ರಯತ್ನ ಮಾಡಿರ್ಬೋದು. ಆದ್ರೆ ಸತ್ಯ ಯಾವತ್ತೂ ಸಾಯೋದಿಲ್ಲ ರೀ. ಕಿರಿಕ್ ಕೀರ್ತಿ ಅವರೇ, ಪ್ರಾಮಾಣಿಕವಾಗಿ ನಡ್ಕೊಳ್ಳಿ. ನೀವು ನಾಲ್ಕು ಜನ ಸೇರ್ಕೊಂಡು ಏನೇನು ಮಾಡಿದ್ರಿ? ಕಿರಿಕ್ ಕೀರ್ತಿ, ಚಕ್ರವರ್ತಿ ಸೂಲಿಬೆಲೆ, ವಸಂತ್ ಗಿಳಿಯಾರು, ಮತ್ತೆ ಗೂಗಲ್ ಪೇ ಗಿರಾಕಿ, ಪುನೀತ್ ಕೆರೆಹಳ್ಳಿ, ನೀವು ನಾಲ್ಕು ಜನ ಏನೆಲ್ಲ ಮಾಡಿದ್ರಿ? ಕೊನೆಗೆ ಆಗಿದ್ದೇನು? ನಿಮ್ಮ ಕೈಯಲ್ಲಿ ಏನೂ ಆಗಲಿಲ್ಲ.
ನಿಮ್ಮ ಕೈಲಿ ಏನೂ ಆಗಲಿಲ್ಲ. ಹಾಗೆ ಬಂದ ಪುಟ್ಟ, ಹೀಗೆ ಬಂದ ಪುಟ್ಟ ಅಂತ ಹೋದ್ರಿ. ಕಿರಿಕ್ ಕೀರ್ತಿಯವರೇ, ಜೀವನ ದೊಡ್ಡದು, ಜೀವನ ದೊಡ್ಡದು, ಸರಿದಾರಿಗೆ ಹೋಗಿ. ಕೀರ್ತಿ ಶಂಕರಘಟ್ಟ ಈ ಹೆಸರನ್ನ ಇವತ್ತು ನನ್ನ ಮೊಬೈಲ್ನಲ್ಲಿ ಸೇವ್ ಮಾಡ್ಕೊಂಡಿದ್ದೀನಿ. ಬಹಳಷ್ಟು ಸಾರಿ ಚಾಟ್ ಮಾಡಿದ್ವಿ, ಮಾತಾಡಿದ್ದೀವಿ. ಕೀರ್ತಿ ಶಂಕರಘಟ್ಟ ಆಗಿ ಕಿರಿಕ್ ಕೀರ್ತಿಯಾಗಿ ಜೀವನವನ್ನು ಅತಂತ್ರದಕ್ಕೆ ಹೋಗ್ತಾ ಇದ್ದೀರಿ. ನೀವು ಸಿನಿಮಾ ತೆಗಿತೀರಿ, ಆದರೆ ಸಿನಿಮಾ ತೆಗೆದು ಸಿನಿಮಾ ಯಶಸ್ವಿಯಾಗಿ ಸಾಲ ಕೊಡ್ತೀನಿ ಅಂತ ಹೊರಟಿದ್ರಲ್ಲ, ನಗೆ ಪಾಟ್ಲಾಗ್ತೀರಿ ನೀವು, ನಗೆ ಪಾಟ್ಲಾಗ್ತೀರಿ. ಸ್ನೇಹಿತರೆ, ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.